ನಮಸ್ಕಾರ, G four ವಾರ್ತೆಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಸಮಸ್ತ ವೀಕ್ಷಕರಿಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಜನವಾರ್ತೆಯ ಮುಖ್ಯಾಂಶಗಳು. ಈ ದಿನದ ಮುಖ್ಯಾಂಶಗಳು. ತಾಲೂಕಿನ ನಲ್ಲೂರು ತ್ಯಾಜ್ಯ ನೆಲಭರ್ತಿ ಜಾಗದಲ್ಲಿ ಪುರಸಭೆಯಿಂದ ಪರಿಸರ ದಿನಾಚರಣೆ. ಗಿಡ ನೆಟ್ಟು ಘಟಕದಲ್ಲಿ ಒಂದು ಕೋಟಿ ವೆಚ್ಚದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಘಟಕದಲ್ಲಿ ಕಸದಿಂದ ಗೊಬ್ಬರ ತಯಾರಿಕೆ, ರೈತರು ಖರೀದಿಸಿ ಭೂ ಫಲವತ್ತತೆಗೆ ಮುಂದಾಗಿ ಎಂದರು. ಅರಣ್ಯ ಇಲಾಖೆ ಪ್ರತಿ ವರ್ಷ ನೆಡುವ ಗಿಡಗಳಿಗೆ ಬೇಸಿಗೆಯಲ್ಲಿ ನೀರುಣಿಸಿ ಉಳಿಸಿಕೊಳ್ಳುವಲ್ಲಿ ಮುಂದಾಗುವಂತೆ ಸೂಚಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಈ ಮೂಲಕ ನೈಸರ್ಗಿಕ ಅಸಮತೋಲನ ಹೋಗಲಾಡಿಸಲು ಸಾಧ್ಯವೆಂದರು. ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯ ಆವರಣದಲ್ಲಿ ನಡೆದ ಪರಿಸರ ದಿನಾಚರಣೆಯಲ್ಲಿ ಹೇಳಿಕೆ. ಹಾಗೂ ಸುದೀರ್ಘಾವಧಿಗೆ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನ ವಾರ್ಡನ್ ಆಗಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿಯಾಗುತ್ತಿರುವ ಮಹೇಶ್ ಅವರಿಗೆ ಅದ್ದೂರಿ ಬೀಳ್ಕೊಡುಗೆ ಸಮಾರಂಭ. ಅಭಿನಂದಿಸಿ ಶುಭಾಶಯ ಕೋರಿದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಕುಸುಮಾ ಬಾಲಕೃಷ್ಣ. ವಾರ್ತೆಗಳ ವಿವರ. ಪ್ಲಾಸ್ಟಿಕ್ ಮುಕ್ತಗೊಳಿಸುವ ವಿಶ್ವ ಸಂದೇಶಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಿ ಪ್ಲಾಸ್ಟಿಕ್ ಬಳಕೆಗೆ ಕಡಿವಾಣ ಹಾಕಬೇಕು. ಪಟ್ಟಣದಲ್ಲಿ ಪ್ಲಾಸ್ಟಿಕ್ ನಿಷೇಧಗೊಳಿಸಿ ಪರಿಸರ ರಕ್ಷಣೆಗೆ ನಾವೆಲ್ಲ ಬದ್ಧತೆಯಿಂದ ನಡೆದುಕೊಳ್ಳಬೇಕು ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು. ಜೂನ್ ಐದರ ವಿಶ್ವ ಪರಿಸರ ದಿನಾಚರಣೆಯನ್ನ ಪುರಸಭೆಯು ತಾಲೂಕಿನ ನಲ್ಲೂರು ಗ್ರಾಮದಲ್ಲಿನ ಕಸ ವಿಲೇವಾರಿ ಘಟಕದಲ್ಲಿ ಆಯೋಜನೆ ಮಾಡಲಾಗಿ ಘಟಕದಲ್ಲಿ ಒಂದು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಪ್ರಕೃತಿ ದೇವರು, ಆರಾಧಿಸಿ ಪೂಜಿಸುವ ಕೆಲಸ ಪ್ರತಿಯೊಬ್ಬರಿಂದ ಆಗಬೇಕು. ಅಭಿವೃದ್ಧಿ ಸಲುವಾಗಿ ತೆರವುಗೊಳಿಸುವ ಮರದ ಬದಲಿಗೆ ಐದು ಗಿಡಗಳನ್ನು ನೆಟ್ಟು ಪ್ರಕೃತಿಗೆ ಕೊಡುಗೆಯಾಗಿ ನೀಡಬೇಕು ಎಂದರು. ಪುರಸಭೆಯು ಸ್ವಚ್ಛ ಭಾರತ್ ಯೋಜನೆಯಡಿ ಎಪ್ಪತ್ತೆಂಟು ಲಕ್ಷ ವೆಚ್ಚದಲ್ಲಿ ತ್ಯಾಜ್ಯ ವಸ್ತು ಸಂಗ್ರಹ ಶೆಡ್ ನಿರ್ಮಾಣ ಮತ್ತು ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಘಟಕಕ್ಕೆ ಹತ್ತು ಲಕ್ಷ ರು ವೆಚ್ಚದಲ್ಲಿ ಪೈಪ್ಲೈನ್ ಅಳವಡಿಕೆ ಮತ್ತು ಹದಿನೈದು ಲಕ್ಷ ರು ವೆಚ್ಚದಲ್ಲಿ ಕಾವಲುಗಾರನ ಶೆಡ್ ನಿರ್ಮಾಣಕ್ಕೆ ಪೂಜೆ ಮಾಡಲಾಗಿದೆ. ಇಪ್ಪತ್ನಾಲ್ಕು ಎಕರೆ ವಿಸ್ತೀರ್ಣದ ತ್ಯಾಜ್ಯ ವಿಲೇವಾರಿ ಘಟಕ ಇಡೀ ಜಿಲ್ಲೆಗೆ ಮಾದರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಪಟ್ಟಣದಿಂದ ನಿತ್ಯ ಸಂಗ್ರಹವಾಗುವ ಕಸವನ್ನು ಬೇರ್ಪಡಿಸಿ ಗೊಬ್ಬರವನ್ನಾಗಿಸಿ ರೈತರಿಗೆ ಪ್ರತಿ ಕೆಜಿಗೆ ಎರಡು ರೂನಂತೆ ಮಾರಾಟ ಮಾಡಲಾಗ್ತಿದೆ. ಈಗಾಗಲೇ ಮುನ್ನೂರ ಐವತ್ತು ಟನ್ ಗೊಬ್ಬರ ಮಾರಾಟ ಮಾಡಲಾಗಿದೆ. ಪ್ಲಾಸ್ಟಿಕ್ ಅನ್ನು ಯಂತ್ರಗಳ ಸಹಾಯದಿಂದ ಪುಡಿಗೊಳಿಸಿ ಕೃಷಿ ಪೈಪ್ ತಯಾರಕರಿಗೆ ಮಾರಾಟ ಮಾಡಲಾಗ್ತಿದೆ ಎಂದರು.
ಪೌರಕಾರ್ಮಿಕರ ಕಾರಣದಿಂದಾಗಿ ಸ್ವಚ್ಛ ನಗರ ನಿರ್ಮಾಣಗೊಳ್ಳಲು ಸಾಧ್ಯ. ಕಾರ್ಮಿಕರ ಆರೋಗ್ಯ ಚೆನ್ನಾಗಿದ್ದಲ್ಲಿ ಮಾತ್ರ ನಗರದ ಆರೋಗ್ಯ ಚೆನ್ನಾಗಿರಲು ಸಾಧ್ಯ. ಈ ಹಿನ್ನೆಲೆಯಲ್ಲಿ ಅವರಿಗೆ ಪ್ರತಿ ತಿಂಗಳು ಪುರಸಭೆ ವತಿಯಿಂದ ಆರೋಗ್ಯ ತಪಾಸಣೆಯನ್ನ ನಡೆಸಲಾಗುತ್ತಿದೆ ಎಂದರು. ಅಕ್ಕಪಕ್ಕದ ರೈತರು ತಮ್ಮ ಭೂಮಿಯ ಫಲವತ್ತತೆ ಹೆಚ್ಚಿಸಿಕೊಳ್ಳಲು ಪುರಸಭೆ ಉತ್ಪಾದಿಸುವ ಗೊಬ್ಬರವನ್ನ ಖರೀದಿಸುವಂತೆ ಮನವಿ ಮಾಡಿದ ಅವರು, ಪಟ್ಟಣ ಹೊರವಲಯದಲ್ಲಿ ರಸ್ತೆ ಅಕ್ಕಪಕ್ಕದಲ್ಲಿ ಕಸ ಸುರಿಯುವವರ ಪತ್ತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ದೂರು ದಾಖಲಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದರು. ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣಕ್ಕೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸುವ ಸಲುವಾಗಿ ನಗರಸಭೆಯಾಗಿ ಮೇಲ್ದರ್ಜೆಗೇರಿಸುವಂತೆ ಸಿಎಂ ಅವರನ್ನ ನೇರವಾಗಿ ಭೇಟಿ ಮಾಡಿ ಮನವಿ ಮಾಡಿದ್ದು, ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಪೌರಾಡಳಿತ ಇಲಾಖೆ ಹೆಚ್ಚುವರಿ ಕಾರ್ಯದರ್ಶಿಯವರನ್ನ ಮನವಿ ಮಾಡಿ ವಿಷಯವನ್ನ ಕ್ಯಾಬಿನೆಟ್ಗೆ ತರುವಂತೆ ಮನವಿ ಮಾಡಲಾಗಿದೆ ಎಂದು ಹೇಳಿದರು.
ಈ ಒಂದು ವರ್ಷದ ವಿಶ್ವದ ಪರಿಸರದ ಸಂದೇಶ ಏನಪ್ಪಾ ಅಂದ್ರೆ, ಏನು ಪ್ಲಾಸ್ಟಿಕ್ ಮುಕ್ತವಾದಂಥ ಒಂದು ವ್ಯವಸ್ಥೆಗೆ ಆದ್ಯತೆಯನ್ನು ಕೊನೆಗೊಳ್ತಕ್ಕಂಥದಕ್ಕೆ ಅಲ್ಲ, ಮುಕ್ತ ಮಾಡುವಂಥ ಒಂದು ಪ್ರಕ್ರಿಯೆಗೆ ಇವತ್ತು ವಿಶ್ವದ ಸಂದೇಶವಾಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಪ್ಲಾಸ್ಟಿಕ್ನ ಬೇರ್ಪಡಿಸುವಿಕೆ, ಅದನ್ನ ಪುಡಿ ಪುಡಿ ಮಾಡಿ ಅದನ್ನ ರೀ ಯೂಸ್ಗೆ ಕಳಿಸ್ತಕ್ಕಂಥದಕ್ಕೆ ಇದನ್ನ ಮಾಡುವಂಥದಕ್ಕೆ ಇವತ್ತು ಚಾಲನೆಯನ್ನು ಕೂಡ ವಿಶೇಷವಾಗಿ ನೀಡಿದ್ದೇವೆ. ಅದ್ರ ಜೊತೆಯಲ್ಲಿ ಇವು ಘಟಕಗಳು ಇವೆಲ್ಲವಕ್ಕೂ ಶಂಕುಸ್ಥಾಪನೆ ಮಾಡಿದ್ದೇವೆ. ಜೊತೆಗೆ ಗಿಡಗಳನ್ನು ನೆಡೋದ್ರ ಮೂಲಕ ಪರಿಸರ ರಕ್ಷಣೆಗೆ ಇವತ್ತು ವಿಶೇಷವಾಗಿ ಆದ್ಯತೆ ನೀಡಿದ್ದೇವೆ. ಹಸಿರೇ ಉಸಿರು, ಮನೆಗೊಂದು ಮರ ಊರಿಗೊಂದು ವನ ಎಂಬತಕ್ಕಂಥ ಒಂದು ಏನು ಅರಣ್ಯ ಇಲಾಖೆ ಒಂದು ಧ್ಯೇಯೋದ್ದೇಶ ಇದೆ, ಅದಕ್ಕೆ ಪೂರಕವಾದಂಥ ಕಾರ್ಯಕ್ರಮ ಇದಾಗಿದೆ ಎಂಬತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಪ್ರಕೃತಿಯೇ ದೇವರು, ಏಕೆಂದರೆ ಪ್ರಕೃತಿಯನ್ನ ಆರಾಧಿಸ್ಬೇಕು, ಪೂಜಿಸ್ಬೇಕು, ಪ್ರೋತ್ಸಾಹಿಸ್ಬೇಕು. ಏಕೆಂದರೆ ಗಿಡಗಳನ್ನ ಅಭಿವೃದ್ಧಿ ದೃಷ್ಟಿನಲ್ಲಿ ತೆರವುಗೊಳಿಸಿದ ಅದಕ್ಕೆ ಒಂದಕ್ಕೆ ಐದು ಗಿಡಗಳನ್ನ ನೆಟ್ಟು ಬೆಳೆಸುವಂತ ನಿಟ್ಟಿನಲ್ಲಿ ನಾವು ಹೆಚ್ಚಿನ ಕ್ರಮವನ್ನು ವಹಿಸಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವರ್ಲ್ಡ್ ಪಾಪ್ಯುಲೇಷನ್ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಪ್ರಾಪಂಚಿಕ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಇವತ್ತು ಎರಡು ಪರ್ಸೆಂಟ್ ತಾಪಮಾನ ಜಾಸ್ತಿ ಆಗಿದೆ ಸೆಲ್ಸಿಯಸ್. ಅದಾಗೋದ್ರಿಂದ ರೈತ ಬೆಳೆಗಳ ಬೆಳೀತಕ್ಕಂಥ ಬೆಳೆಗಳ ಮೇಲೆ ಪರಿಣಾಮ ಆಗ್ತದೆ, ಮಾನಸಿಕವಾಗಿ ನಮ್ಮ ಒಂದು ದೇಹದ ಮೇಲೆ ಪರಿಣಾಮಗಳು ಕೂಡ ಬೀರುವಂತ ಒಂದು ಸನ್ನಿವೇಶಗಳಿರ್ತವೆ, ಆಕ್ಸಿಜನ್ ಕೊರತೆ ಆಗ್ತಾ ಇದೆ. ಇದೆಲ್ಲ ಆ ಒಂದು ದೂರದೃಷ್ಟಿಯ ಕಲ್ಪನೆ ದೃಷ್ಟಿಯಿಂದ ಪರಿಸರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು, ಗಮನವನ್ನು ಹರಿಸ್ಬೇಕು. ಇವತ್ತು ನಮ್ಗೆ ಒಂದು ಒಂದು ಹೆಮ್ಮೆಯ ಒಂದು ವಿಷಯ ವಿಷಯ ಏನಪ್ಪಾ ಅಂದ್ರೆ, ಚನ್ನರಾಯಪಟ್ಟಣ ನಗರ ಒಂದು ಉತ್ತಮ ಒಂದು ಪರಿಸರವನ್ನು ಹೊಂದಿರುವಂತ ದೇಶದಲ್ಲೇ ಮೊದಲ ಒಂದು ಕೇಂದ್ರ ಸ್ಥಾನ ಚನ್ನರಾಯಪಟ್ಟಣ ಆಗಿರುವಂಥದ್ದು ನಮ್ಮೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಚಾರ. ಇವತ್ತು ಚನ್ನರಾಯಪಟ್ಟಣದಲ್ಲಿ ಉತ್ತಮವಾದಂಥ ಗಾಳಿ, ಬೆಳಕು ಮತ್ತು ಗಿಡಗಳ ಒಂದು ನೆಡುವಿಕೆ ಮತ್ತು ಅದನ್ನ ಬೆಳೆಸ್ತಕ್ಕಂಥ ಒಂದು ಇದಕ್ಕೆ ಆದ್ಯತೆ ನೀಡೋದ್ರಿಂದ ಉತ್ತಮವಾದಂಥ ಪರಿಸರ ಇರ್ತಕ್ಕಂಥದಕ್ಕಾಗುತ್ತೆ. ಇವತ್ತೇನಾದ್ರು ಒಂದು ನಗರ ಆ ಒಂದು ಸ್ಥಾನಮಾನವನ್ನು ಗಳಿಸ್ಬೇಕು ಅಂದ್ರೆ ನಮ್ಮ ಸ್ವಚ್ಛ ಸಿಬ್ಬಂದಿಗಳು, ಪೌರ ಕಾರ್ಮಿಕರ ಒಂದು ಶ್ರಮ ಸಹಕಾರ ಇದರ ಒಂದು ಪೂರಕವಾಗಿದೆ. ಅವ್ರಿಗೆ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೂ ಕೂಡ ಬಯಸ್ತಾ ಇದ್ದೇನೆ. ಅವ್ರುಗಳ ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ಪರಿಸರನ ಚೆನ್ನಾಗಿ ಉಳಿಸಿ ಬೆಳೆಸ್.
ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ಮಾತನಾಡಿ, ಪುರಸಭೆಯಿಂದ ನಗರಸಭೆಯಾಗಿ ಮೇಲ್ದರ್ಜೆಗೇರಿದ್ದಲ್ಲಿ ಹೆಚ್ಚಿನ ಅನುದಾನ ಲಭ್ಯತೆಯೊಂದಿಗೆ ಜನರ ಅಗತ್ಯತೆ ಪೂರೈಸಲು ಸಾಧ್ಯ ಮತ್ತು ಅಭಿವೃದ್ಧಿಗೆ ವೇಗ ಬರಲಿದೆ. ಇದಕ್ಕಾಗಿ ಶಾಸಕರು ಶ್ರಮವಹಿಸುತ್ತಿದ್ದಾರೆ. ಪೌರಕಾರ್ಮಿಕರು ವ್ಯಸನಗಳಿಗೆ ದಾಸರಾಗಿ ಬಲಿಯಾಗುವುದು ಬೇಡ. ಕಳೆದೊಂದು ವರ್ಷದಲ್ಲಿ ಮೂವರು ಪೌರಕಾರ್ಮಿಕರು ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಾರೆ. ಆರೋಗ್ಯವನ್ನ ಕಾಪಾಡಿಕೊಂಡು ಸರ್ಕಾರದ ಸೌಲಭ್ಯ ಬಳಸಿಕೊಳ್ಳಿ ಎಂದರು.
ಶಾಸಕರು ಹೇಳಿದಾಗೆ ನಗರಸಭೆ, ಪುರಸಭೆಯಿಂದ ನಗರಸಭೆ ಉನ್ನತ ಮಟ್ಟಕ್ಕೆ ಇದು ಅಪ್ಗ್ರೇಡ್ ಆದರೆ ನಮಗೆ ಹೆಚ್ಚಿನ ಅನುದಾನ ಸಿಗುತ್ತೆ. ಪಾಪ ವೈಯಕ್ತಿಕವಾಗಿ ಅದನ್ನ ತಗೊಂಡು ಕಳೆದ ಆರು ತಿಂಗಳಿಂದ ಅವರು ಫಾಲೋ ಅಪ್ ಅಲ್ಲಿ ಇದ್ದಾರೆ. ಅವ್ರ ಜೊತೆ ನಾನು ಕೂಡ ಇದ್ದೀನಿ. ಮೊನ್ನೆ ದೀಪಾ ಚೋಳಮ್ ಅವರಿಗೆ ಪರ್ಸನಲ್ ಆಗಿ ಅವರೇ ಹೋಗಿ ರಿಕ್ವೆಸ್ಟ್ ಮಾಡಿ ಆರ್ ಡಿ ಪಿ ಆರ್ ಕಳಿಸಿ ಸರ್ಕಾರದ ಲೆವೆಲಲ್ಲಿ ಜರೂರಾಗಿ ಇದಾಗಬೇಕು ಅಂತ ತುಂಬ ಪ್ರಾಮಾಣಿಕವಾಗಿ ಅದನ್ನ ನಿರ್ವಹಿಸಿದ್ದಾರೆ. ಅವ್ರಿಗೆ ನಮ್ಮ ಪುರಸಭೆ ವತಿಯಿಂದ ಮತ್ತು ನಮ್ಮ ಎಲ್ಲ ಪುರಸಭಾ ಸದಸ್ಯರು, ನೌಕರ ವರ್ಗದಿಂದ ಅವ್ರಿಗೆ ವಿಶೇಷ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಆರೋಗ್ಯವೇ ಭಾಗ್ಯ. ನಮ್ಮ ಪೌರ ಕಾರ್ಮಿಕರಿಗೆ ಮೊನ್ನೆ ಕಿಶನ್ ಇಪ್ಪತ್ತೇಳು ವರ್ಷದ ಹುಡುಗ ನಾಲ್ಕು ಜನದ ಕೆಲಸ ಮಾಡ್ತಿದ್ದ. ದಯವಿಟ್ಟು ತಮ್ಮ ಆರೋಗ್ಯದ ಬಗ್ಗೆ ಗಮನ ಇರಲಿ. ವ್ಯಸನ ಒಳ್ಳೇದು, ಸೀಮಿತವಾಗಿದ್ರೆ. ಅದನ್ನೇ ನೀವು ವೃತ್ತಿ ಮಾಡ್ಕೊಂಡ್ಬಿಟ್ಟಿದ್ರೆ ಕೆಲವರು ಹತ್ತು ಗಂಟೆ ಹತ್ತುವರೆಗೆಲ್ಲ ಮಾತಾಡ್ಸಕ್ಕಾಗದಿರೋ ಸ್ಥಿತಿಲಿದ್ದೀರ. ದಯವಿಟ್ಟು ಇದನ್ನ ತಿದ್ಕೊಳ್ಳಿ, ಇದು ಒಳ್ಳೇದಲ್ಲ. ಈಗ ಕಳೆದ ಬಾರಿ ಕಳೆದ ಒಂದು ವರ್ಷದಲ್ಲೇ ನಾವು ನೋಡಿರೋದು ಇದು ಎರಡನೇ ಸಾವು, ಮೂರನೇ ಸಾವು. ಎಷ್ಟು ಜನ ಬಂದ್ರಪ್ಪ ಮಂಜು? ಮೂರನೇ ಸಾವು. ದಯವಿಟ್ಟು ನಾವಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಮನುಷ್ಯಂಗೆ ಪ್ರಾಣಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ದಯವಿಟ್ಟು ಗಮನ, ಆರೋಗ್ಯದ ಕಡೆ ಗಮನ ಹರಿಸಿ. ವಿಶ್ವ ಪರಿಸರ ದಿನ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಈ ವೇಳೆ ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎಚ್ಎನ್ ನವೀನ್, ಬನಶಂಕರಿ ರಘು, ರೇಖಾ ಅನಿಲ್, ರಾಧಾ ಮಂಜಪ್ಪ, ಸದಸ್ಯರಾದ ಧರಣೇಶ್, ಎಲಿಯಾಸ್, ಯೋಗೇಶ್, ರಾಮಕೃಷ್ಣ, ಲಕ್ಷ್ಮಿ, ಕವಿತಾ ರಾಜು, ಗಣೇಶ್, ನಾಮಿನಿ ಸದಸ್ಯರಾದ ರವಿ, ಪ್ರೇಮ್ಕುಮಾರ್, ಉಮಾಶಂಕರ್, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಪರಿಸರ ಅಭಿಯಂತರೆ ಕಾವ್ಯ, ಆರೋಗ್ಯ ನಿರೀಕ್ಷಕರಾದ ಉಮಾ, ಮಂಜುನಾಥ್ ಸೇರಿ ಇತರರು ಇದ್ದರು. ಅರಣ್ಯ ಇಲಾಖೆಯು ಪ್ರತಿ ವರ್ಷ ಮುಂಗಾರು ಆರಂಭದಲ್ಲಿ ನೆಡುವ ಸಾವಿರಾರು ಗಿಡಗಳನ್ನು ನಂತರದ ದಿನಗಳಲ್ಲಿ ಅವುಗಳಿಗೆ ನೀರುಣಿಸಿ ಪೋಷಿಸಿದರೆ ನೈಸರ್ಗಿಕ ಅಸಮತೋಲನ ಹೋಗಲಾಡಿಸಿ ಉತ್ತಮ ಪರಿಸರ ಸೃಷ್ಟಿಸಲು ಸಾಧ್ಯ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು.
ಪಟ್ಟಣದ ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯ ಆವರಣದಲ್ಲಿ ಭೂಮಿ ಉಳಿಸಿ ಆಂದೋಲನ ಸಮಿತಿ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಹಾಗೂ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಇವರ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಔಷಧೀಯ ಗಿಡಗಳನ್ನು ನೆಟ್ಟು ಪಟ್ಟಣದಲ್ಲಿ ಬೇಡಿಕೆ ನೀಡುವವರ ಮನೆಗಳ ಮುಂದೆ ಉಚಿತವಾಗಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿ, ಅರಣ್ಯ ಇಲಾಖೆ ಅಧೀನದಲ್ಲಿನ ವಲಯ ಅರಣ್ಯ ಇಲಾಖೆ ಹಾಗೂ ಸಾಮಾಜಿಕ ಅರಣ್ಯ ಇಲಾಖೆಯು ಪ್ರತಿ ವರ್ಷ ಮೇ ತಿಂಗಳ ಅಂತ್ಯದಿಂದ ಜುಲೈ ತಿಂಗಳವರೆಗೆ ಸರ್ಕಾರಿ ಜಮೀನು, ರಸ್ತೆ ಬದಿ, ನದಿ, ಗೋಮಾಳ, ಮೀಸಲು ಅರಣ್ಯ ಪ್ರದೇಶ ಸೇರಿದಂತೆ ಇತರ ಕಡೆಗಳಲ್ಲಿ ಗಿಡಗಳನ್ನು ನೆಡುತ್ತದೆ. ಮುಂಗಾರು ಆರಂಭದಲ್ಲಿ ನೆಟ್ಟ ಗಿಡಗಳಿಗೆ ನವೆಂಬರ್ ತಿಂಗಳವರೆಗೆ ಮಳೆಯೇ ಆಸರೆಯಾಗಿದ್ದು, ನಂತರದ ದಿನಗಳಲ್ಲಿ ಅವುಗಳ ಪೋಷಣೆಗೆ ಅಧಿಕಾರಿಗಳು ಆಸಕ್ತಿ ವಹಿಸಬೇಕು ಎಂದರು. ವಿದ್ಯಾರ್ಥಿಗಳು ಗಿಡಗಳನ್ನು ನೆಟ್ಟು ಇತರರಿಗೂ ಗಿಡ ನೆಡುವಂತೆ ಪ್ರೋತ್ಸಾಹಿಸಬೇಕು. ಇದು ಪರಿಸರವನ್ನ ಉಳಿಸುವ ಮಾರ್ಗ. ಪ್ರತಿಯೊಬ್ಬರು ಪ್ಲಾಸ್ಟಿಕ್ ತ್ಯಜಿಸಿ ಬಟ್ಟೆ ಚೀಲಗಳನ್ನು ಬಳಸಬೇಕು. ಮರುಬಳಕೆ ವಸ್ತುಗಳನ್ನು ಉಪಯೋಗಿಸುವುದರೊಂದಿಗೆ ಪರಿಸರ ಮಾಲಿನ್ಯವನ್ನ ತಡೆಗಟ್ಟಬಹುದು. ಗಿಡ ಮರಗಳನ್ನು ಹೆಚ್ಚು ಬೆಳೆಸುವುದರಿಂದ ಬಿಸಿಲ ಬೇಗೆ ಕಡಿಮೆಯಾಗಿ ಜನರಿಗೆ ಉತ್ತಮ ಆಮ್ಲಜನಕ ದೊರೆಯಲಿದೆ. ಪರಿಸರದ ಸೌಂದರ್ಯವೂ ಹೆಚ್ಚಾಗಲಿದೆ. ಮುಂದಿನ ಪೀಳಿಗೆಗೆ ಪರಿಸರ ಸಂರಕ್ಷಣೆ ಮಾಡುವುದು ಎಲ್ಲರ ಕರ್ತವ್ಯವಾಗಿದೆ. ಮನೆಯ ಸುತ್ತಲೂ ಗಿಡಗಳನ್ನು ಬೆಳೆಸುವುದಲ್ಲದೆ ಮನೆಯಲ್ಲಿ ಬಳಸಿದ ನೀರನ್ನ ಮರುಬಳಕೆ ಮಾಡಬೇಕು ಎಂದು ಸಲಹೆ ನೀಡಿದರು.
ಯೋಜನೆಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಸಹಯೋಗದೊಂದಿಗೆ ಅವಕಾಶವನ್ನು ಮಾಡಿದೆ. ಈ ಸಂದರ್ಭದಲ್ಲಿ ನಾನು ರೆಗ್ಯುಲರ್ ಫಾರೆಸ್ಟ್ರಿ ಮತ್ತು ಸೋಷಿಯಲ್ ಫಾರೆಸ್ಟ್ರಿ ಡಿಪಾರ್ಟ್ಮೆಂಟ್ಗೆ ನಾನು ಹೇಳ್ತಕ್ಕಂಥದ್ದಿಷ್ಟೇ, ನೆಡುವಂಥ ಗಿಡಗಳು ಹತ್ತರಲ್ಲಿ ನಾಲ್ಕೈದಾದರೂ ಕೂಡ ಬೇಸಿಗೆನಲ್ಲಿ ಉಳಿಸುವಂಥ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಏಕೆಂದರೆ ನಾವು ನೆಡುವಂಥ ಹುಮ್ಮಸ್ಸು ಆ ಬೇಸಿಗೆನಲ್ಲಿ ಉಳಿಸುವಂಥ ಕಡೆ ಹೆಚ್ಚಿನ ಗಮನ ಇಲ್ಲದೆ ಹೋದರೆ ಆ ಒಂದು ಅದಕ್ಕೆ ಅರ್ಥ ಇದು ಬರಲ್ಲ. ಇವತ್ತು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೂಡ ರಿಸರ್ವ್ ಫಾರೆಸ್ಟ್ ಏರಿಯಾ ಎಲ್ಲೆಲ್ಲಿದೆ ಅದನ್ನು ಒಂದು ಉಳಿಸುವಂಥ ನಿಟ್ಟಿನಲ್ಲಿ ಉತ್ ಉತ್ತಮ ರೀತಿ ಗಮನವನ್ನು ಹರಿಸ್ತಿದ್ದಾರೆ. ಅವ್ರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಕೂಡ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೆ. ನಾವೆಲ್ಲೂ ಕೂಡ ನಮ್ಮ ರಾಜಕಾರಣದ ಮೂವತ್ತು ವರ್ಷದ ರಾಜಕಾರಣ ಜೀವನದಲ್ಲಿ ಫಾರೆಸ್ಟ್ ಲ್ಯಾಂಡ್ಗಳಿಗೆ ಎಲ್ಲೂ ಕೂಡ ಒತ್ತುವರಿ ಆಗದ ರೀತಿ ಮೊದಲಿಂದನೂ ಕೂಡ ಗಮನವನ್ನು ಹರಿಸ್ಕೊಂಡ್ಬಂದಿದ್ದೆ. ಈಗ ಅವರ ಇಲಾಖೆ ಅಧಿಕಾರಿಗಳಿಗೂ ಕೂಡ ಗೊತ್ತಿರುವಂಥ ವಿಚಾರ. ಈ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದ ನನ್ನ ರೈತ ಬಾಂಧವರಿಗೆ ಮನವಿ ಮಾಡ್ತಕ್ಕಂಥದ್ದು ಏನಪ್ಪ ಅಂದರೆ, ಕೇವಲ ಒಂದು ಸಾವಿರ ಎರಡು ಸಾವಿರ ರೂಪಾಯಿಗೆ ಹೊಂಗೆ ಮರಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಏಕೆಂದರೆ ಹೊಂಗೆ ಮರಗಳು ತಂಪು ನೀಡುತ್ತೆ, ಅದರಲ್ಲಿ ಎಲೆಗಳು ಇವತ್ತು ಪರಿಪೂರ್ಣವಾದಂಥ ಒಂದು ಫಲವತ್ತತೆಯನ್ನು ಕೊಡುವಂಥ ಒಂದು ಭೂಮಿಗೆ ಅದು ಶಕ್ತಿಯಾಗಿರ್ತದೆ. ಅದರಿಂದ ದಯಮಾಡಿ ಹೊಂಗೆ ಮರಗಳನ್ನು ಯಾವ ಕಾರಣದಿಂದಲೂ ಕೂಡ ಕಟಾಯಿಸಿ ಮಾರುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೋಬೇಡಿ. ಅದ ನಿಮ್ಮ ಹೊಲಗದ್ದೆಗಳನ್ನು ಒಂದು ಆರೋಗ್ಯಪೂರ್ಣವಾಗಿ ಇಟ್ಕೊಳ್ತಕ್ಕಂಥದ್ದಕ್ಕೆ ಅವು ನಿಮಗೆ ವಿಶೇಷವಾಗಿ ಸಹಕಾರಿಯಾಗ್ತದೆ. ಆ ಬಗ್ಗೆನೂ ಕೂಡ ನಾನು ಮಾನ್ಯ ಅಧಿಕಾರಿಗಳಿಗೂ ಕೂಡ ಹೇಳಿದೆ, ಕಟ್ಟುನಿಟ್ಟಿನ ಒಂದು ಕ್ರಮ ಅದಕ್ಕೆ ಇರಲಿ ಅಂತಕ್ಕಂಥದ್ದು.
ಹಾಂ ಹಾಂ
ಯಾಕೆಂದರೆ ತೇಗದ ಮರಗಳು ಅವರು ಕಮರ್ಷಿಯಲಲ್ಲಿ ಬೆಳೆಸ್ಕೋತಾರೆ, ಅನುಮತಿ ತಗೊಂಡು ಅದು ಮಾಡ್ಕೊಳ್ಳಿ, ಅದರದ್ದೇನು ನಮಗೇನು ಅದು ಪ್ರಶ್ನೆ ಬರಲ್ಲ.
ಸರಿ ಸರಿ.
ಆದರೆ ಬೇರೆ ಬೇರೆ ನಮ್ಮ ವ್ಯಾಪ್ತಿನಲ್ಲಿ ಇಂಥವು ಬರ್ತಕ್ಕಂಥವ್ರಿಗೆ ಜಾಗೃತಿ ಮೂಡಿಸುವಂಥ ಕೆಲಸನೂ ಕೂಡ ನಾವು ಮಾಡಬೇಕು. ಪರಿಸರ ಉಳಿದ್ರೆ ನಾವು ಉಳಿಲಿಕ್ಕೆ ಸಾಧ್ಯ.
ಇವತ್ತು ಮನೆ ಮುಂದೆ ಯಾರು ಬೇಡಿಕೆಯನ್ನು ಸಲ್ಲಿಸ್ತೀರಿ, ಇವತ್ತು ಅಶೋಕ್ ಅವ್ರ ಗಮನಕ್ಕೆ ತಂದರೆ ಅವ್ರ ಮನೆ ಮುಂದಕ್ಕೆ ಹೋಗಿ ಅವರೇ ಗುಂಡಿ ತೆಗೆದು ಗಿಡವನ್ನು ನೆಡೆಸುವಂಥ ಕೆಲಸನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೂ ಕೂಡ ಇವತ್ತು ಚಾಲನೆ ಆಗಿದೆ. ಅದನ್ನು
ನಮಗೂ ಅಥವಾ ಪಬ್ಲಿಕ್ಸ್ ಅವ್ರ ಹತ್ರ ಬಂದಾಗ್ಲೂ ಕೂಡ ಪ್ರಕೃತಿ ಅಗೇನೆಸ್ಟ್ ಏನಾದರೂ ಮಾತಾಡದಿದ್ರೆ ನಮಗೆ ಫೋನ್ ಮಾಡ್ತಾರೆ, ಸರ್ ನೋಡಿ ಈ ಥರ ಇದೆ, ಅದನ್ನು ಆ ಥರ ಮಾಡಬೇಡಿ, ಈ ಥರನೇ ಮಾಡಿ, ಈ ಥರದ್ದು ರಿಕ್ವೈರ್ಮೆಂಟ್ಸ್ ಇದೆ ಅಂತ ಪ್ರತಿಯೊಂದು ಇದರಲ್ಲೂ ಹೇಳ್ತಾರೆ. ಈ ನಾನು ಈ ವಿಶ್ವ ಪರಿಸರ ದಿನಾಚರಣೆಯ ಸಂದರ್ಭದಲ್ಲಿ ಏನೇ ಸಾಹೇಬರೆಲ್ಲ ಹೇಳಿದ್ದಾರೆ, ನಾನು ಹೊಸದಾಗಿ ಹೇಳುವಂಥದ್ದು ಏನೇ ಇಲ್ಲ. ಈ ಪರ್ಟಿಕ್ಯುಲರ್ ಆಗಿ ಈ ಆಯುರ್ವೇದ ಆಸ್ಪತ್ರೆಯಲ್ಲಿ ಏನು ನಡೆಸ್ತಿದ್ದಾರೆ ಅಂತ ಹೇಳಿದ್ರೆ ಈ ಮೆಡಿಸಿನಲ್ ಪ್ಲಾಂಟ್ಸ್ ಬಗ್ಗೆ. ಮೊದಲೆಲ್ಲ ಹಿತ್ತಲು ನಿಮಗೆ ಮನೆ ಮದ್ದಾಗಿತ್ತು, ಹಿತ್ತಲಲ್ಲಿ ಏನು ಸಿಕ್ತಿತ್ತು ಎಲ್ಲ ಮದ್ದು. ಕರಿಬೇವು ಬೆಳೀತಿದ್ರಿ, ತುಳಸಿ ಗಿಡ ಇರೋದು, ಪಪಾಯ ಗಿಡ ಇರೋದು, ನಿಂಬೆ ಗಿಡ ಇರೋದು, ಪ್ರತಿಯೊಂದು ಮನೇಲಿ ಒಂದು ಮಾವಿನ ಗಿಡ ಇರೋದು, ಪ್ರತಿಯೊಂದು ಇರೋದು, ನೆಲ್ಲಿಕಾಯಿ ಗಿಡ ಪ್ರತಿಯೊಂದು ಮನೇಲಿ ಇರುತ್ತಿನ ಫಾಲೋ ಮಾಡ್ತಿದ್ದಾರೆ. ಆದರೆ ಬಯಲುಸೀಮೆ ಕಡೆ ಸ್ವಲ್ಪ ಕಡಿಮೆ ಈ ಸಂಸ್ಕೃತಿ ಎಲ್ಲ. ಮೊದಲೆಲ್ಲ ಮಾಡ್ತಾ ಇದ್ರು, ಈಗೆಲ್ಲ ಬಹಳ ಕಡಿಮೆ ಆಗಿದೆ. ಅಂದರೆ ಜನಗಳಿಗೆ ಅರಿವು ಇದೆ ನಮಗೆ, ಅದರಿಂದನೇ ಮೂಲ. ಈಗ ಸಾಹೇಬ್ರು ಹೇಳ್ದಂಗೆ ಪ್ರಕೃತಿಯಿಂದನೇ ನಾವು ಬಂದಿದ್ದು. ಪಂಚಭೂತಗಳೇನಿದೆ, ಈಗ ನಾವೆಲ್ಲ ಕ್ರಿಯೇಷನ್ದು, ನಮ್ಮ ಪ್ರಪಂಚದ ಕ್ರಿಯೇಷನ್ಸು ಮತ್ತು ಮಾನವನ ಕ್ರಿಯೇಷನ್ಸು ಪಂಚಭೂತಗಳಲ್ಲಿದೆ. ಅಂದರೆ ಭೂಮಿ, ಅಗ್ನಿ, ವಾಯು, ನೀರು, ಆಕಾಶ. ಈ ಪಂಚಭೂತಗಳು ಏನಿದೆ ನಮ್ಮದು ಸುತ್ತಮುತ್ತ ಕಾಣುವಂಥದ್ದು, ಇದರಿಂದನೇ ಮನುಷ್ಯ ಆಗಿರುವಂಥದ್ದು. ನಮಗೆ ಬದುಕಲಿಕ್ಕೆ ಇದು ಐದು ಕ್ಲೀನ್ ಆಗಿದ್ರೆ ನೀವು ಸೇಫ್ ಆದಂಗೆ ಪ್ರತಿಯೊಂದು ಹಂತದಲ್ಲೂ. ಅದಕ್ಕೆ ಪೂರಕವಾಗಿ ನಿಮಗೆ ಸಮುದ್ರ ಮಂಥನ ಆದಾಗ ನಮ್ಮದು ಅಮೃತ ಬಂದಾಗಲೂ ಕೂಡ ನಮ್ಮದು ಒಂದು ಆಯುರ್ವೇದಿಕ್ ಗಿಡ ಕೂಡ ಬಂತು. ಸಾಹೇಬ್ರು ಹೇಳ್ದಂಗೆ ಪಾರಿಜಾತನೂ ಕೂಡ ಸಮುದ್ರ ಮಂಥನ.
ಕಾರ್ಯಕ್ರಮದಲ್ಲಿ ಪರಿಸರ ಪ್ರೇಮಿ ಚಾನ ಅಶೋಕ್, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ಮಾತನಾಡಿದರು. ಎಸಿಎಫ್ ಕಲಂದರ್, ಅರಸೀಕೆರೆ ಎಸಿಎಫ್ ತೇಜಸ್ವಿನಿ, ತಾಲೂಕಿನ ಪ್ರೊಬೇಷನರಿ ಎಸಿಎಫ್ ಮಹಾಲಕ್ಷ್ಮಿ, ಜಿಲ್ಲಾ ಆಯುರ್ವೇದ ಅಧಿಕಾರಿ ರಾಮಚಂದ್ರ, ತಾಲೂಕಿನ ಆಯುರ್ವೇದ ವೈದ್ಯೆ ತ್ರಿವೇಣಿ, ಭೂಮಿ ಉಳಿಸಿ ಆಂದೋಲನ ಸಮಿತಿಯ ಸಿಎನ್ ಮನೋಹರ್, ಹು ವಿ ಸಿದ್ದೇಶ್, ಸಚಿನ್, ಮಹದೇವ್, ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳು, ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯ ಸಿಬ್ಬಂದಿಗಳು, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಭಾಗವಹಿಸಿದರು.
ಭೂಮಿಯನ್ನ ನಮ್ಮ ಹಿರಿಯರು ಹೇಳ್ತಾರೆ, ಯಾರ್ಯಾರ ನೆನೆಯಲ್ಲಿ ಎಲ್ಲೋ ಜೀರಿಗೆ ಬೆಳೆಯುವಂತ ಈ ಪ್ರಕೃತಿಯನ್ನ, ಈ ಮಣ್ಣನ್ನ, ಈ ನದಿಗಳನ್ನ, ಕಾಡುಗಳನ್ನ ಯಾರು ಪ್ರೀತಿಸ್ತಾರೆ ಆ ಪ್ರಕೃತಿ ಅವನಿಗೆ ಒಳ್ಳೇದು ಮಾಡ್ತಿತ್ತು. ಇವತ್ತು ನಿಸರ್ಗವನ್ನು ನಾವು ದೂರ ಇಟ್ಟಿದ್ದೀವಿ. ನಿಸರ್ಗದಿಂದ ಎಲ್ಲವನ್ನ ಪಡೆದು ನಿಸರ್ಗವನ್ನು ದೂರ ಇಟ್ಟಿರೋದು ತಪ್ಪು. ಮುಂದಿನ ತಲೆಮಾರಿಗೆ ಒಳ್ಳೇದನ್ನು ಬಿಟ್ಟು ಹೋಗ್ಬೇಕು ಅಂದ್ರೆ ಸುಂದರವಾದಂಥ ಮಾಲಿನ್ಯರಹಿತವಾದಂಥ ಪರಿಸರವನ್ನು ಬಿಟ್ಟು ಹೋಗೋ ಕೆಲಸವನ್ನು ಮಾಡಿದ್ರೆ ಮಾತ್ರ ನಮ್ಮ ಮಕ್ಕಳು ಮೊಮ್ಮಕ್ಕಳು ಶ್ರಮಿಸ್ತಾರೆ. ಅದರಿಂದ ಮುಂದಿನ ತಲೆಗೆ ಹಣ, ಐಶ್ವರ್ಯ, ಕಾಂಕ್ರೀಟ್ ನಗರಗಳನ್ನ ಬಿಟ್ಟು ಹೋಗೋದು ಬೇಡ, ಸುಂದರವಾದಂಥ ಪರಿಸರವನ್ನು ಬಿಟ್ಟು ಹೋಗೋ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪ್ರತಿ ವರ್ಷವೂ ಕೂಡ ಗಿಡ ನೆಡುವ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ವಿಶೇಷವಾಗಿ ಹಲೋ ಇವತ್ತು ವಿಶೇಷವಾಗಿ ಔಷಧಿ ಗಿಡಗಳ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಮಾತ್ರೆ ಜೀವನ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು
ಬಿಡಿ ಬಿಡಿ.
ಇವತ್ತು ಔಷಧಿ ಅರಿವೇ ಇಲ್ಲದೆ ಎಷ್ಟೋ ನಾಶ ಆಗ್ತಾ ಇದೆ, ಅಡವಿನಂಚಿನಿದೆ. ಇದು ಎಲ್ಲ ಜೀವಸತ್ವಗಳು ಅಲ್ವಾ ಅಲ್ವಾ ಎ ಬಿ ಸಿ ಎಲ್ಲ ಜೀವಸತ್ವಗಳು ಇದರಲ್ಲಿದೆ. ಇದು ಬ್ಲಡ್ನ ಪ್ಯೂರಿಫಿಕೇಶನ್ ಮಾಡ್ತದೆ, ಮತ್ತೆ ಹಿಮೋಗ್ಲೋಬಿನ್ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶವನ್ನು ಹೆಚ್ಚು ಮಾಡ್ತದೆ. ಇದರ ಬಗ್ಗೆ ಅರಿವೇ ಇಲ್ಲ. ದಿನ ನಾಲ್ಕು ತಿನ್ನೋದಕ್ಕೆ ಎಲ್ಲ ಕಾಯಿಲೆಗಳು ಕೂಡ ಗುಣ ಆಗ್ತದೆ. ಅಮೃತ ಬಡ್ಡಿ, ಅಮೃತ ಅಂದರೆ ಅಮೃತ ಕೊಡುವಂಥ ಶಕ್ತಿ ಅಮೃತ ಬಡ್ಡಿಗಿದೆ. ಆಡ್ಸೋಗೆ ಕೆಮ್ಮು ದಮ್ಮಿಗೆ ಔಷಧಿ, ತುಳಸಿ ಜ್ವರ ಬರೋದಕ್ಕೆ ಬರೋದಕ್ಕೆ ತಡೀತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚು ಪ್ರಮಾಣ ಇರ್ತದೆ. ಮೆಹಂದಿ ಗಿಡ ಮತ್ತೆ
ಸುದೀರ್ಘ ಅವಧಿಗೆ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನ ವಾರ್ಡನ್ ಆಗಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿಯಾಗ್ತಿರುವ ಮಹೇಶ್ ರವರಿಗೆ ಅವರ ನಿವೃತ್ತಿ ಜೀವನ ಮುಂದೆ ಸುಖಕರ ಸಂತೋಷಮಯವಾಗಿದ್ದು ಭಗವಂತ ಆಯಸ್ಸು ಆರೋಗ್ಯವನ್ನ ಕರುಣಿಸಲೆಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಸಿಕೆ ಕುಸುಮಾರಾಣಿ ಶುಭ ಹಾರೈಸಿದರು. ಪಟ್ಟಣದ ಸಿವಿ ಮಂಜಪ್ಪ ಸಮುದಾಯ ಭವನದಲ್ಲಿ ನಡೆದ ವಾರ್ಡನ್ ಮಹೇಶ್ ರವರ ನಿವೃತ್ತಿಯ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಹೇಶ್ ಮತ್ತು ದಂಪತಿಗಳಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ನಿವೃತ್ತಿ ಜೀವನ ಮಹೇಶ್ ರವರಿಗೆ ಸುಖಕರವಾಗಿರಲಿ. ವೃತ್ತಿ ಜೀವನದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಅತಿಯಾದ ಮಕ್ಕಳ ದಾಖಲಾತಿಯ ಒತ್ತಡದ ನಡುವೆಯೂ ಕಾನೂನು ಚೌಕಟ್ಟನ್ನ ಮೀರದೆ ಕೆಲಸ ಮಾಡಿರುವುದು ಮಹೇಶ್ ರವರ ಹೆಗ್ಗಳಿಕೆ. ಹೆಣ್ಣು ಮಕ್ಕಳಿಗೆ ಅಗತ್ಯ ವ್ಯವಸ್ಥೆ ಸೌಲಭ್ಯವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅವರ ಆರೋಗ್ಯದ ಏರಿಳಿತದ ನಡುವೆಯೂ ಉತ್ತಮ ಕೆಲಸ ಮಾಡಿರುವ ಅವರು ಹಾಸ್ಟೆಲ್ನ ಮಕ್ಕಳನ್ನ ತಮ್ಮ ಸ್ವಂತ ಮಕ್ಕಳೆಂದು ಕಂಡವರು. ಇವರ ಕಾರ್ಯವೈಖರಿ ಮುಂದೆ ಬರುವ ವಾರ್ಡನ್ಗಳಿಗೆ ಮಾದರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ನಿವೃತ್ತಗೊಂಡ ಮಹೇಶ್ ಮತ್ತು ಅವರ ಶ್ರೀಮತಿಯನ್ನು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ನೌಕರ ಬಂಧುಗಳು, ಇತರೆ ಸಹಪಾಠಿ ವಾರ್ಡನ್ಗಳು, ಹಾಸ್ಟೆಲ್ನ ಮಕ್ಕಳು, ಪೋಷಕರು ಸೇರಿ ಅಪಾರ ಬಂಧು ಬಳಗ ಆತ್ಮೀಯವಾಗಿ ಅಭಿನಂದಿಸಿತು. ಈ ವೇಳೆ ನುಗ್ಗೇಹಳ್ಳಿ ಟಿಎಸಿಸಿಎಸ್ನ ಮಾಜಿ ಅಧ್ಯಕ್ಷ ಹುಲಿಕೆರೆ ಸಂಪತ್ ಸೇರಿ ಇತರರು ಇದ್ದರು.
ಮತ್ತು ಎಲ್ಲ ನಿಮ್ಮ ಎಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲರೂ ಕೂಡ ಗೌರವಾನ್ವಿತ ಎಲ್ಲ ನಮ್ಮ ಸಾವಿತ್ರಿರವರಿದ್ದಾರೆ ಮತ್ತು ಎಲ್ಲ ಕುಟುಂಬಸ್ಥರುಗಳು ಮತ್ತು ಸ್ನೇಹಿತರುಗಳು ಎಲ್ಲರೂ ಕೂಡ ಇದ್ದೀರಾ. ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ತಾಯಂದಿರು, ಅಕ್ಕ ತಂಗಿಯರು ಮತ್ತು ಎಲ್ಲರೂ ಕೂಡ ಇಲ್ಲಿದ್ದೀರಾ. ಇವತ್ತು ನಿಜವಾಗ್ಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದರಿಂದ ತಡವಾಗಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇನೆ. ಇವತ್ತು ಮಹೇಶಣ್ಣನವರ ಒಂದು ನಿವೃತ್ತಿ ಜೀವನ ನಿಜವಾಗ್ಲೂ ಕೂಡ ಸುಖಕರವಾಗಿರಲಿ. ಅವರಿಗೆ ಭಗವಂತ ಆರೋಗ್ಯ, ಆಯಸ್ಸನ್ನು ಕೊಟ್ಟು ಅವ್ರ ಇಷ್ಟಾರ್ಥವನ್ನೆಲ್ಲ ಈಡೇರಿಸಲಿ ಅನ್ನುವಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ನಾನು ಭಗವಂತನಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾಕೆಂತಂದರೆ ಅವರ ಒಂದು ವೃತ್ತಿ ಜೀವನದಲ್ಲಿ ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದರೆ ಅವ್ರು ಎಷ್ಟು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರ ಮುಂದೆ ಹೇಳ್ತಕ್ಕಂಥದ್ದು ಹೆಚ್ಚುಗಾರಿಕೆ ಅಥವಾ ಹೊಗಳಿಕೆ ಅಲ್ಲ. ಯಾಕೆಂದರೆ ಯಾವುದೇ ಸಂದರ್ಭದಲ್ಲಿ ಇವತ್ತು ಮಾನ್ಯ ಶಾಸಕರಿರ್ಬೋದು, ಅವರು ಕೂಡ ಒತ್ತಡವನ್ನು ಕೊಟ್ಟಂಥ ಸಂದರ್ಭದಲ್ಲೂ ಕೂಡ ಕೆಲವೊಂದು ಸಾರಿ, ಯಾಕೆಂದರೆ ಒಂದು ಚೌಕಟ್ಟಿರುತ್ತೆ, ಕಾನೂನು ಚೌಕಟ್ಟಲ್ಲಿ ಇಷ್ಟೇ ಒಂದು ಇಷ್ಟೇ ಟಾರ್ಗೆಟ್ಸ್ ಅನ್ನೋ ಒಂದು ಇರ್ತದೆ, ಎಷ್ಟನ್ನ ಸೇರಿಸ್ಕೋಬೇಕು, ಎಷ್ಟು ಇದು, ಯಾಕೆಂದರೆ ಅವ್ರಿಗೆ ಸರ್ಕಾರದಿಂದ ಬಂದಿರುವಂಥ ಒಂದು ಆದೇಶನೂ ಕೂಡ ಅದನ್ನು ಕೂಡ ವೈಲೇಟ್ ಮಾಡಿ, ಯಾಕೆಂದರೆ ಕೆಲವೊಂದು ಸಂದರ್ಭದಲ್ಲಿ ಕಾನೂನಿನ ಚೌಕಟ್ಟನ್ನು ಕೂಡ ವೈಲೇಟ್ ಮಾಡು ಕೂಡ ಕೆಲಸವನ್ನು ಮಾಡಬೇಕಾಗತ್ತೆ. ಆ ಒಂದು ವೃತ್ತಿನಲ್ಲಿ ನಿಜವಾಗ್ಲೂ ಕೂಡ ನಮ್ಮ ಹೆಣ್ಮಕ್ಳುಗಳಿಗೆ ಹಾಸ್ಟೆಲ್ ವ್ಯವಸ್ಥೆಗಳನ್ನು ಮಾಡಿಕೊಡೋದ್ರಲ್ಲಿ ಪ್ರಾಮಾಣಿಕವಾದಂಥ ಸೇವೆಯನ್ನು ನಮ್ಮ ತಾಲೂಕಿನಲ್ಲಿ ಅಣ್ಣವ್ರು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಆ ಒಂದು ವಿಷಯದಲ್ಲಿ ಭಾಳಷ್ಟು ಹೆಮ್ಮೆ. ಜೊತೆಗೆ ಅವರು ಯಾವುದೇ ಒಂದು ಆರೋಗ್ಯದಲ್ಲಿ ಏರಿಳಿತಗಳಾದರೂ ಕೂಡ ಯಾವ ಒಂದು ಕೆಲಸವನ್ನು ಅವ್ರು ಎಷ್ಟು ಜವಾಬ್ದಾರಿಯುತವಾಗಿ ಮಾಡಿದ್ದಾರೆ ಅಂತಂದರೆ ಹೇಳ್ಕೊಳ್ಳೋಕ್ಕೆ ನಿಜವಾಗ್ಲೂ ಕೂಡ ವರ್ಡಿಂಗ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಕೆಲಸವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಅಲ್ಲಿದ್ದಂತಹ ಹೆಣ್ಮಕ್ಳುಗಳನ್ನ ಸ್ವಂತ ನಮ್ಮ ಮಕ್ಕಳು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ಭಾಳಷ್ಟು ಕಡೆ ನಾವು ಏನೇನೋ ವ್ಯತ್ಯಾಸಗಳನ್ನು ನೋಡಿದ್ದೇವೆ. ಆದರೆ ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ಇವರೆಲ್ಲ ಇರೋದ್ರಿಂದನೇ ಇಷ್ಟು ಪ್ರಾಮಾಣಿಕವಾಗಿ ಈ ಒಂದು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಈ ದಿನದ ಮುಖ್ಯಾಂಶಗಳು. ತಾಲೂಕಿನ ನಲ್ಲೂರು ತ್ಯಾಜ್ಯ ನೆಲಭರ್ತಿ ಜಾಗದಲ್ಲಿ ಪುರಸಭೆಯಿಂದ ಪರಿಸರ ದಿನಾಚರಣೆ. ಗಿಡ ನೆಟ್ಟು ಘಟಕದಲ್ಲಿ ಒಂದು ಕೋಟಿ ವೆಚ್ಚದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಘಟಕದಲ್ಲಿ ಕಸದಿಂದ ಗೊಬ್ಬರ ತಯಾರಿಕೆ, ರೈತರು ಖರೀದಿಸಿ ಭೂ ಫಲವತ್ತತೆಗೆ ಮುಂದಾಗಿ ಎಂದರು. ಅರಣ್ಯ ಇಲಾಖೆ ಪ್ರತಿ ವರ್ಷ ನೆಡುವ ಗಿಡಗಳಿಗೆ ಬೇಸಿಗೆಯಲ್ಲಿ ನೀರುಣಿಸಿ ಉಳಿಸಿಕೊಳ್ಳುವಲ್ಲಿ ಮುಂದಾಗುವಂತೆ ಸೂಚಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಈ ಮೂಲಕ ನೈಸರ್ಗಿಕ ಅಸಮತೋಲನ ಹೋಗಲಾಡಿಸಲು ಸಾಧ್ಯವೆಂದರು. ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯ ಆವರಣದಲ್ಲಿ ನಡೆದ ಪರಿಸರ ದಿನಾಚರಣೆಯಲ್ಲಿ ಹೇಳಿಕೆ. ಹಾಗೂ ಸುದೀರ್ಘಾವಧಿಗೆ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನ ವಾರ್ಡನ್ ಆಗಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿಯಾಗುತ್ತಿರುವ ಮಹೇಶ್ ಅವರಿಗೆ ಅದ್ದೂರಿ ಬೀಳ್ಕೊಡುಗೆ ಸಮಾರಂಭ. ಅಭಿನಂದಿಸಿ ಶುಭಾಶಯ ಕೋರಿದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಕುಸುಮಾ ಬಾಲಕೃಷ್ಣ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.